ಅಂಬಾನಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮೊದಲನೇದಾಗಿ ನಿಮ್ಮ ಮಾಧ್ಯಮ ಧನ್ಯವಾದ ಹೇಳ್ತಾ ಲಾಸ್ಟ್ ಪ್ರೆಸ್ ಬಿಟ್ಟು ನಾವು ಏನು ಸ್ಕೂಲ್ ಬಸ್ ಎಫ್ ಸಿ ಕೊಟ್ವಿ ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅದನ್ನ ಸೀರಿಯಸ್ ತಗೊಂಡು ಎಚ್ಚೆತ್ಕೊಂಡು ಸ್ಟೇಟ್ ಅಲ್ಲೆಲ್ಲ ಕಾರ್ಯ ನಡೆಸಿ ಸುಮಾರು ಸಾವಿರ ಗಿಟ್ಟು ಬಟ್ ಬಸ್ಗಳನ್ನ ಎಫ್ ಸಿ ಕಾರ್ಯ ಇವತ್ತು ಮಾನ್ಯ ಸಾರಿಗೆ ಸಚಿವರು ಮಾಡಿಸಿದ್ದಾರೆ ಧನ್ಯವಾದಗಳು ನನ್ನ ಮೊದಲೇ ಹೇಳಿದ್ದೆ ಅವ್ರ ಸ್ವಭಾವ ಒಳ್ಳೇದು ಅಂತ ಅವ್ರ ಗಮನಕ್ಕೆ ಬಂದ್ರೆ ಸಾಕು ಮಾಡಿಸ್ತಾರೆ ಈ ಫ್ರಾಡುಲೆಂಟ್ ಆಗಿ ರಿಜಿಸ್ಟರ್ ಆಗ್ದಿರ ಎಲ್ಲೂ ಅನ್ಇನ್ಕರೇಟೆಡ್ ಅಂತ ಅನ್ಇನ್ಕಾರ್ಪರೇಟೆಡ್ ಯಾವುದೇ ಕಂಪ್ನಿ ಸಾಕ್ಟ್ ಅಲ್ಲಿ ರಿಜಿಸ್ಟರ್ ಆಗ್ತೀರಾ ಯಾವುದೇ ಮನಿ ಲೆಂಡಿಂಗ್ ಆಕ್ಟ್ ರಿಜಿಸ್ಟ್ ಆಗ್ತೀರಾ ಸುಮಾರು ಪ್ರೈವೇಟ್ ಫೈನಾನ್ಸರ್ಸ್ ಈ ಗಾಡಿಗಳಿಗೆ ಫೈನಾನ್ಸ್ ಕೊಡ್ತಿದ್ದಾರೆ ಗಮನ ಇಲ್ಲ ಡೇಟಾ ಇಲ್ಲ ಮೊನ್ನೆ ಅಧಿವೇಶದಲ್ಲಿ ನಮ್ಮ ಮಿನಿಸ್ಟರ್ ಸಾಹೇಬರು ಇಂತ ಪ್ರೈವೇಟ್ ಫೈನಾನ್ಸಿಯರ್ ನಲ್ವತ್ತು ಸಾವಿರ ಕೋಟಿ ಬ್ಲಾಕ್ ಮನಿಯಲ್ಲಿ ಇವರು ಕೊಟ್ಟಿದ್ದಾರೆ ಅಂತ ಒಂದು ಅಸೆಂಬ್ಲಿಯಲ್ಲಿ ಹೇಳಿಕೆ ಇದೆ ಈ ಪ್ರೈವೇಟ್ ಫೈನಾನ್ಸಿಯರ್ ಗಾಡಿಗಳಿಗೆ ಬೋರ್ಡ್ ಇರ್ತಾರೆ ಆಟೋಗಳು ಸಣ್ಣ ಸಣ್ಣ ಕ್ಲಾಸ್ ಲೋವರ್ ಮಿಡಿಲ್ ಕ್ಲಾಸ್ ಟಾಟಾ ಎಸಿಗಳು ಈ ಪ್ರೈವೇಟ್ ಫೈನಾನ್ಸಿಯರ್ಸ್ ಫೈನಾನ್ಸ್ ಕೊಟ್ಟು ಅವ್ರ ಹತ್ರ ಟ್ವೆಂಟಿ ತ್ರೀ ಟು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಬಡ್ಡಿ ದರದಲ್ಲಿ ವಸೂಲಿ ಮಾಡುತ್ತಾರೆ ಇವ್ರಿಗೆ ವಸೂಲಿ ಮಾಡಕ್ಕೆ ರಿಕವರ್ ಮತ್ತೆ ಸೀಸ್ ಮಾಡಕ್ಕೆ ಲೋಕಲ್ ರೋಗ್ ಎಲಿಮೆಂಟ್ಸ್ ಇವರು ಇಟ್ಕೊಂಡಿರ್ತಾರೆ ಚಿಕ್ಕಬಳ್ಳಾಪುರ ಜಿ ಎಫ್ ಕಡೆ ಜಾಸ್ತಿ ಇದೆ ಕನಿಷ್ಠ ಸಹ ಒಂದು ಮುನ್ಸಿಪಲ್ ಲೈಸೆನ್ಸ್ ಪಡೆದಿರಲ್ಲ ಒಂದು ಜಿ ಎಸ್ ಟಿ ಪಡೆದಿರಲ್ಲ ಕಂಪ್ನಿ ರಿಜಿಸ್ಟರ್ ಆಗಿರಲ್ಲ ಆರ್ ಬಿ ಐ ಲೈಸೆನ್ಸ್ ತಗೊಂಡಿರಲ್ಲ ಮನಿ ಲೆಂಡಿಂಗ್ ಕರ್ನಾಟಕ ಸ್ಟೇಟ್ ಮನಿ ಲೆಂಡಿಂಗ್ ಆಕ್ಟ್ ಅಲ್ಲೂ ಇವರು ಲೈಸೆನ್ಸ್ ಒಂದು ಒಂದು ಲೈಸೆನ್ಸ್ ಒಂದು ಪೇಪರ್ ಇದ್ರೆ ಅವರು ಕೆಲಸ ಮಾಡ್ತಾರೆ ಮಾಡ್ತಾ ಇರ್ತಾರೆ ಇದು ಇವತ್ತು ನಿಮ್ಮ ಮಾಧ್ಯಮಗಳಿಗೆ ಹೇಳ್ತಾ ಇದ್ದೀವಿ ಮುಂದೆ ಬರೋ ದಿನಗಳಲ್ಲಿ ಇದು ಸ್ಟೇಟ್ ಮೀಡಿಯಾದಲ್ಲಿ ನಾವು ಹೇಳ್ತೀವಿ ಇವರು ಹೈರ್ ಪರ್ಚೇಸ್ ಆಕ್ಟ್ ನೈನ್ಟೀನ್ ಸೆವೆಂಟಿ ಟು ಅಂತ ಹೇಳಿಬಿಟ್ಟು ಒಂದು ಆಕ್ಟ್ ಬಂದಿರ್ತಾರೆ ಅದಕ್ಕೆ ಅಡ್ಡ ಇಟ್ಕೊಂಡು ಇವರು ಈ ದಂಧೆ ನಡೆಸ್ತಾ ಇರ್ತಾರೆ ಬಟ್ ಹೈರ್ ಪರ್ಚೇಸ್ ಆಕ್ಟ್ ಅಂದ್ರೆ ಏನಂದ್ರೆ ಅದು ಇಟ್ಸ್ ಎ ಕೈಂಡ್ ಆಫ್ ಅಗ್ರಿಮೆಂಟ್ ನೀವು ರೆಂಟ್ ಅಗ್ರಿಮೆಂಟ್ ಹಾಕೋತೀರಾ ಲೀಸ್ ಅಗ್ರಿಮೆಂಟ್ ಹಾಕೋತೀರಾ ಇಟ್ಸ್ ನಾಟ್ ಅ ಪ್ರೊಸೀಜರ್ ಅದನ್ನ ಇವ್ರು ಅಡ್ಡ ಮಾಡ್ಕೊಂಡು ಮಾಡ್ತಾ ಇದ್ದಾಗ ನಮ್ಮ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಕೆ ಎಲ್ ಜೋಹರ್ ವರ್ಸಸ್ ಸ್ಟೇಟ್ ಅಲ್ಲಿ ನಾವು ಸುಪ್ರೀಂ ಕೋರ್ಟ್ ಹೇಳಿದೆ ಕೆ ಎಲ್ ಜೋಹರ್ ಕಮಿಟಿ ವರ್ಸಸ್ ಡೆಪ್ಯೂಟಿ ಕಮಿಷನರ್ ಕಮನ್ ಟ್ಯಾಕ್ಸ್ ಆಫೀಸರ್ ಇದರಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ವಿತ್ ದ ಡಿಸ್ಗೈಸ್ ಆಫ್ ಹೈರ್ ಪರ್ಚೇಸ್ ಆಕ್ಟ್ ಇನ್ ದಿಸ್ಗೈಸ್ ಆಫ್ ಹೈರ್ ಪರ್ಚೇಸ್ ಆಕ್ಟ್ ನೀವು ಫೈನಾನ್ಸ್ ಬಿಸ್ನೆಸ್ ಮಾಡಕ್ ಬರಲ್ಲ ಹೈ ಪರ್ಚೇಸ್ ಇಸ್ ಎ ಪ್ರೋಸೆಸ್ ಯಾರೇ ಈಗ ನಮ್ಮ ಡಿ ಆರ್ ಎ ಆರ್ ಇದಾರಲ್ಲ ಮನಿ ಲೆಂಡಿಂಗ್ ಆಕ್ಟ್ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಇವರು ನಮ್ಮ ಹೈ ಪರ್ಚೇಸ್ ಆಕ್ಟ್ ಅಲ್ಲಿ ಸಬ್ಸ್ಟೆನ್ಸ್ ನೋಡ್ಬೇಕು ಇವರ ಹೈ ಪರ್ಚೇಸ್ ಕೊಟ್ಟಿದ್ದಾರೆ ಇಲ್ಲ ಬಡ್ಡಿ ದರದ ಕೊಟ್ಟಾರ ಈಗ ನಾನೇ ಮೊದಲು ಓನರ್ ಇರ್ತೀನಿ ಗಾಡಿ ನಾನು ಮೊದಲೇ ಓನರ್ ಈ ತರ ಹತ್ರ ಹೋದ್ರೆ ಬಡ್ಡಿಗೆ ದುಡ್ಡು ಕೊಡ್ತಾನೆ ಅದು ಇಟ್ಸ್ ಕ್ಲಿಯರ್ಲಿ ಬಡ್ಡಿಗೆ ಫೈನಾನ್ಸ್ಗೆ ದುಡ್ಡು ಕೊಡ್ತಿಲ್ಲ ನನಗೆ ಪರ್ಚೇಸ್ ದುಡ್ಡು ಕೊಡ್ತಾ ಇಲ್ಲ ಈ ಹೈರ್ ಪರ್ಚೇಸ್ ಆಕ್ಟ್ ನೋಡಿ ಇವರೇ ನಮ್ಮ ಟೂ ತೌಸಂಡ್ ಟೆನ್ ಅಲ್ಲಿ ನಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ ಒಂದು ಸರ್ಕ್ಯುಲರ್ ಬಿಟ್ಟಿರ್ತಾರೆ ನಮ್ಮ ಆಲ್ ಆರ್ ಟಿ ಓಸ್ ಇವ್ರ ಗಾಡಿದು ಎಚ್ ಪಿ ಎಂಟ್ರಿನ ಎಂಡಾರ್ಸ್ ಮಾಡುವಾಗ ನೀವು ನೋಡ್ಕೊಂಡು ಮಾಡಿ ಇವ್ರು ಲೈಸೆನ್ಸ್ ಪಡೆದಿದಾರೋ ಇಲ್ಲೋ ಈಗಲ್ಲೋ ಇಲ್ಲೋ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸರ್ಕ್ಯುಲರ್ ಕೊಟ್ಟಿರ್ತಾರೆ ಆ ಸರ್ಕ್ಯುಲರ್ಗೆ ಕೆಲವು ಪ್ರೈವೇಟ್ ಫೈನಾನ್ಸಿಯರ್ಸ್ ಚಾಲೆಂಜ್ ಮಾಡಿರ್ತಾರೆ ಹೈಕೋರ್ಟ್ ಅಲ್ಲಿ ಅದು ಹ್ಮ್ ಆಗುತ್ತೆ ಸರ್ಕ್ಯುಲರ್ सर्कुलर जजमेंट एनियर तो है, दस कमिश्नर डस नॉट हैव बावर अंडर सेक्शन 51 ऑफ़ द मोटर व्हीकल एक्ट टू इश्यू सर्कुलर। हाउवेर लड़ी मुंदे जजमेंट है। हाउवेर इट इज़ फॉर द गंसन डिपार्टमेंट अंडर द कर्नाटका मनी लेंडर्स एक्ट टू टेक एक्शन अगेन्स्ट इलीगल मनी लेंडर्स जो आर ಇದು ಟು ತೌಸಂಡ್ ಅಲ್ಲಿ ಒಂದು ಜಜ್ಮೆಂಟ್ ಬರೋದು ಇದನ್ನ ಕಮಿಷನರ್ ಅವರು ಮತ್ತೆ ಸೊಸೈಟೀಸ್ಗೆ ಬರೀತಾರೆ ಸರ್ ಈ ರೀತಿ ಜಜ್ಮೆಂಟ್ ಆಗಿದೆ ಚಾಲೆಂಜ್ ಮಾಡಿ ನಿಮ್ಮ ನಿಮ್ ಪವರ್ಸ್ ಇದೆ ಚಾಲೆಂಜ್ ಮಾಡಕ್ಕೆ ಆಸ್ ಎ ಕಮಿಷ್ನರ್ ನನಗಿಲ್ಲ ಅಂತ ಅವ್ರು ಮಾಡಲು ಈತ ಈಗ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅಡಿಷನಲ್ ರಿಯಾಸ್ ಅಂತ ಮಿನಿಸ್ಟರ್ ಫಾರ್ ಕೋಆಪರೇಟಿವ್ ಸೊಸೈಟಿ ಬಾಧ್ ಶೆಟ್ಟರ್ ಅಂತ ಆತ ಅವಾಗ ಲೀಗಲ್ ಸೆಲ್ ಅಲ್ಲಿ ಇದ್ದಾಗ ಜಿ ಆರ್ ಆಗಿ ಈ ಪ್ರೈವೇಟ್ ಫೈನಾನ್ಸರ್ಸ್ ಅವರು ಒಂದು ಪತ್ರ ಬರೀತಾರೆ ಸ್ವಾಮಿ ನಂದು ನಿಮ್ ವ್ಯಾಕ್ಟಿ ಮನಿ ಲೆಂಡಿಂಗ್ ವ್ಯಾಕ್ಟಿ ಬರ್ತದ ಇಲ್ಲ ಹೇಳಿ ಅಂತ ಅವ್ರಿಗೆ ಕೇಳೋದು ಪತ್ರ ಅದಕ್ಕೆ ನೀವು ಉತ್ತರ ಕೊಡೋದು ಇಲ್ಲ ಸ್ವಾಮಿ ನೀವು ಬರಲ್ಲ ನನ್ನ ವ್ಯಾಪ್ತಿಯಲ್ಲಿ ನೀವು ಆರಾಮಾಗಿ ದಂಧೆ ಮಾಡ್ಕೊಳ್ಳಿ ಇದು ಈ ಕೊಟ್ಟಿರೋ ಪತ್ರ ಸುಮಾರು ಮೂರು ಜಜ್ಮೆಂಟ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ವಿರುದ್ಧ ಇದೆ ಮತ್ತೆ ಕರ್ನಾಟಕ ಹೈಕೋರ್ಟ್ ಒಂದು ಜಜ್ಮೆಂಟ್ ವಿರುದ್ಧ ಈತ ಇವರಿಗೆ ಪತ್ರ ಈತ ಕೊಟ್ಟಿದ್ದಾರೆ ಪತ್ರದ ಮೇಲೆ ಅವರು ಇವತ್ತು ದಂಧೆ ನಡೆಸ್ತಿದ್ದಾರೆ ಹೈರ್ ಪರ್ಚೇಸ್ ಆಗುವ ಈ ದಂಧೆಯಿಂದ ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಇವರು ರೀಕವರ್ ಮಾಡೋದು ಇವರು ರೋಡಿಗಳು ಹೆಂಗೆ ವಸೂಲಿ ಮಾಡ್ತಾರೆ ಏನ್ ಬಡ್ಡಿದಾರ ಇವರು ಯಾರು ಕೇಳಬಾರದು ಇವ್ರಿಗೆ ಮನೆ ಸಿದ್ದರಾಮಯ್ಯ ಅವರು ಮೈಕ್ರೋಫೈನಾನ್ಸ್ ಬಗ್ಗೆ ಒಂದು ಆರ್ಡಿನೆನ್ಸ್ ಅದನ್ನ ಮತ್ತೆ ಇವರು ಚಾಲೆಂಜ್ ಮಾಡಿದ್ದಾರೆ ಬರೋಲ್ಲ ಅವರು ನೀವು ಬರಲ್ಲ ಅಂತ ಕೊಟ್ಟಿದ್ದಾರೆ ಆದ್ರೆ ನೀವು ಹೈರ್ ಪರ್ಚೇಸ್ ಮುಕ್ ಕೂಡ ಹಾಕೊಂಡು ನೀವು ಬಡ್ಡಿ ದಂಧೆ ನಡ್ಸಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಸುಪ್ರೀಂ ಕೋರ್ಟ್ ಗಿಂತ ದೊಡ್ಡದು ಯಾರಿಲ್ಲ ನಿಮಗೆ ಸುಮಾರು ಜಜ್ಮೆಂಟ್ ಹೇಳಿದೆ ಮತ್ತೆ ಇನ್ನೊಂದು ದಂಧೆ ಇಟ್ಕೊಂಡಿದ್ದಾರೆ ಏನಂದ್ರೆ ಈ ರಿಜಿಸ್ಟರ್ಡ್ ಇರ್ತದೆ ಆರ್ ಬಿ ಐ ರಿಜಿಸ್ಟರ್ ಆಗಿರ್ತದೆ ಇವರು ಸಬ್ ಫೈನಾನ್ಸರ್ ಅಂತ ಹೇಳ್ಬಿಟ್ಟು ಕೆಲವರು ಕೆಲಸ ಮಾಡ್ತಾರೆ ಇವರು ಒಂದು ಮುತ್ತು ಹುತ್ತು ಅಂತ ದೊಡ್ಡ ಇರುತ್ತವಲ್ಲ ಎಚ್ ಡಿ ಎಫ್ ಸಿ ಇವ್ರ ಇವ್ರ ಹತ್ರ ನಾವು ಸಬ್ ಫೈನಾನ್ಸಿಯರ್ಸ್ ಅಂತ ಕೆಲಸ ಮಾಡ್ತಾರೆ ಬಟ್ ಸಬ್ ಫೈನಾನ್ಸಿಯರ್ಸ್ ಗೆ ಲಿಮಿಟೆಡ್ ಪವರ್ಸ್ ಕೊಟ್ಟಿದ್ದಾರೆ ಆರ್ ಬಿ ಅವರು ಬಟ್ ಸಬ್ ಫೈನಾನ್ಸಿಯರ್ಸ್ ಮುಕ್ಕೋಣ ಅನ್ಕೊಂಡು ಇವ್ರ ಓನ್ ದುಡ್ಡಲ್ಲಿ ಇವರು ಟ್ರಾನ್ಸಾಕ್ಷನ್ ಮಾಡ್ತಾರೆ ಇವ್ರ ಓನ್ ಅಕೌಂಟ್ ಇಂದ ಬಡ್ಡಿ ಕೊಡ್ತವ್ರೆ ಇವ್ರದ್ದು ಓನ್ ಪರ್ಸನಲ್ ಅಕೌಂಟ್ ಇಂದ ಬಡ್ಡಿ ಕೊಡ್ತಾರೆ ಇದೆಲ್ಲ ಕೊಡಕ್ ಬರಲ್ಲ ನೀನ್ ಕೊಡ್ಬೇಕಾ ನಮ್ಮ ಹತ್ರ ಬಂದು ಲೈಸೆನ್ಸ್ ನಿಮ್ಮ ನಿನ್ ಕಂಪ್ನೀಸ್ ರಿಜಿಸ್ಟರ್ ನೋಡಿ ಆವಾಗ ಕಮಿಷ್ನರ್ ಒಂದು ಪತ್ರ ಬಂದಿತ್ತು ಟ್ರಾನ್ಸ್ಪೋರ್ಟ್ ಕಮಿಷ್ನರ್ ಆರ್ ಆ ಪತ್ರದಲ್ಲಿ ಆರ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ ನೋ ಇಂಡಿವಿಜುವಲ್ ಆರ್ ಪಾರ್ಟ್ನರ್ಶಿಪ್ ಫಾರ್ಮ್ ವಿಲ್ ರನ್ ದ ಬಿಸ್ನೆಸ್ ಆಫ್ ಎನ್ ಎನ್ ಬಿ ಎಫ್ ಸಿ ವಿತೌಟ್ ರಿಜಿಸ್ಟ್ರಿಂಗ್ ಆಸ್ ಎ ಕಂಪ್ನಿ ಅಂಡ್ ವಿತೌಟ್ ಎ ಲೈಸೆನ್ಸ್ ಫ್ರಮ್ ದ ಆರ್ ಯಾರು ಇಲ್ಲಿ ಸಿಂಗಲ್ ಒನ್ ಪರ್ಸನ್ ಹಾಕೋದು ಸೀಲ್ ಹಾಕೋದು ಕೊಟ್ಟರೆ ಆರ್ ಟಿ ಅವರು ಅದನ್ನ ಅದೇನು ಎಂಡ್ರಾನ್ಸ್ ಮಾಡ್ಕೊಡ್ತೇವೆ ಹೆಚ್ ಪಿ ಎಚ್ ಪಿ ಎಂಟ್ರಿ ಫೈನಾನ್ಸ್ ಎಂಟ್ರಿ ಅಂತ ಅರ್ಥ ಆಗ್ತದೆ ಇವತ್ತು ನಾನು ಫಸ್ಟ್ ಇಂದ ಬಂದಿದ್ದೀನಿ ಎ ಆರ್ ಡಿ ಆರ್ ನಮ್ಮ ಜಿಲ್ಲೆಗಳಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಇವರಿಗೆ ಎನಾರ್ಮಸ್ ಪವರ್ ಇದೆ ಮರಿ ಲೆಂಡಿಂಗ್ ಆಕ್ಟ್ ಅಲ್ಲಿ ಇವ್ರ ವಿರುದ್ಧ ಆಕ್ಷನ್ ತಗೊಳ್ಳಿ ಇದು ಒಂಥರ ವೈಟ್ ಕಾಲರ್ ಮಾಫಿಯಾ ಇದು ರಿಪೀಟ್ ವೈಟ್ ಕಾಲರ್ ಮಾಫಿಯಾ ಇದಕ್ಕೆ ಈ ಲೋಕಲ್ ಗುಂಡಾ ಸಿಗ್ತಾರಲ್ಲ ಇವ್ರಿಗೆ ರಿಕವರ್ ಮಾಡಕ್ಕೆ ಇವ್ರದ್ದು ಪೊಲೀಸ್ದು ಒಂದು ನೆಕ್ಸಸ್ ಇರ್ತದೆ ಅಂಡರ್ಸ್ಟ್ಯಾಂಡಿಂಗ್ ಈಗ ನಿಮ್ ಕಾರಿ ನೀವು ಸೀಸ್ ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ ಹೋದ್ರೂ ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರ ಅವ್ರ ಫೇವರ್ ಆಗುತ್ತೆ ಬಡವರಿಗೆ ಎಲ್ಲ ನ್ಯಾಯ ಬಡವರಿಗೆ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ತ್ರೀ ಪರ್ಸೆಂಟ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ವರ್ಗು ತಿನ್ನೋದು ಇವರು ಇವರಿಗೆ ಈ ಲೋಕಲ್ ಗುಂಡಾಸ್ಗೆ ಪೊಲೀಸ್ ಬ್ಯಾಕ್ ಸಪೋರ್ಟ್ ಸ್ವಾಮಿ ಹಿಂಗ್ ಅನ್ಯಾಯ ಆಗಿದೆ ದೌರ್ಜನ್ಯ ಮಾಡಿ ನನ್ನ ಗಾಡಿ ಸೀದ್ ಮಾಡ್ಕೊಂಡ್ ಬಂದು ಗಲಾಟೆ ಮಾಡ್ತಿದ್ದಾರೆ ಲೋಕಲ್ ಗುಂಡು ಫೈನಾನ್ಸ್ ಗುಂಡು ಪೊಲೀಸ್ ಅವರು ನೋಡಿ ಏನ್ ಹೇಳ್ತಾರೆ ಪ್ರೈವೇಟ್ ಸೆಟಲ್ಮೆಂಟ್ ಮಾಡಂಗಿಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತಾರೇಸ್ ಇದೆ ಕೇಸ್ ಮಾಡ್ಬೇಕು ಇನ್ನು ಯಾರಾದ್ರು ಹೊಡೆದಿದ್ರೆ ಅದು ಹೊಡೆದ ಎಫ್ಐಆರ್ ಕೊಟ್ಟರೆ ಎಫ್ಐಆರ್ ಮಾಡ್ಬೇಕು ಮಾಡಲ್ಲ ಸೆಟ್ಲ್ಮೆಂಟ್ ಕೊಡಿಸ್ತಾರೆ ಈ ಬಡವ ಬಡ್ಡಿ ಸಮೇತ ಕಟ್ಟಬೇಕು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲಿ ನ್ಯಾಯ ಸಿಗೋದು ಪೊಲೀಸ್ ಸ್ಟೇಷನ್ಗೆ ಮನಿ ಲೆಂಡಿಂಗ್ ಆಕ್ಟ್ ಅಲ್ಲಿ ಎಫ್ ಆರ್ ಹಾಕಿ ಡೈರೆಕ್ಟ್ ಹೋಗಿಲ್ಲ ಬಟ್ ಅಟ್ಯಾಕ್ ಹಮ್ಲೆ ಆಗಿದೆ ಅಂದ್ರೆ ಬೇರೆ ಸೆಕ್ಷನ್ಸ್ ಬರ್ತದೆ ಈ ಈ ಪ್ರಕ್ರಿಯೆ ಬಂದಾಗ ರಿಜಿಸ್ಟರ್ ಇದು ಡಿ ಆರ್ ಫಾರ್ ಕೋಪರೇಟಿವ್ ಡಿ ಆರ್ ದೇ ಹಾವ್ ಅಲ್ಟಿಮೇಟ್ ಪವರ್ಸ್ ಟು ರಿಜಿಸ್ಟರ್ ಎಫ್ ಆರ್ ಆಗಿ ಸಚ್ ಇಲ್ಲಿಗಲ್ ಮನಿ ಲೆಂಡರ್ಸ್ ಅಷ್ಟು ಮನಿ ಲೆಂಡಿಂಗ್ ಆಗಿದೆ ಏನೋ ಹೈರ್ ಪರ್ಚೇಸ್ ಆಕ್ಟ್ ಬರ್ತೀರಾ ಚಾಚ್ಕೊಂತವ್ರೆ ಆಫೀಸರ್ಸ್ ಇಲ್ಲ ಸುಳ್ಳು ಸುಪ್ರೀಂ ಕೋರ್ಟ್ ಆಗಿದೆ ಹೈರ್ ಪರ್ಚೇಸ್ ಮುಕ್ವಾಡ ಹಾಕೊಂಡು ಯಾರು ಬಡ್ಡಿ ಮಾಡಬಾರ್ದು ಅಂತ ಇದನ್ನ ಗಮನಕ್ಕೆ ಇಡಬೇಕು ಈ ರಿವೈಸು ಆಗಿಲ್ಲ ಈ ಆಗಿಲ್ಲ ಎರಡನೇದು ಹೈರ್ ಪರ್ಚೇಸ್ ಆಕ್ಟ್ ನೋಟಿಫಿಕೇಶನ್ ಆಗಿದ್ದ ನೋಟಿಫಿಕೇಶನ್ ಆಗಿಲ್ಲ ಬಾ ಇಟ್ಟಿದ್ರು ಪ್ರಸ್ತಾಪ ಮಾಡಿದ್ರು ಅದೇ ಪಾರ್ಲಿಮೆಂಟ್ ಅಲ್ಲಿ ಡೆಲ್ಲಿ ನೋಟಿಫೈ ಆಗಿಲ್ಲ ಟೂ ತೌಸಂಡ್ ಫೈವ್ ಅಲ್ಲಿ ರಿಪೀಲ್ಡ್ ಹೈ ಪರ್ಚೇಸ್ ಆಕ್ಟ್ ಮಾಡಿದ್ರು ಇವರು ಈ ಪ್ರೈವೇಟ್ ಫೈನಾನ್ಸಸ್ ಎಷ್ಟು ನೋಡಿ ಇಟ್ಸ್ ಸ್ಕೇಲ್ ಆಫ್ ಡಿಫರ್ಡ್ ಪೇಮೆಂಟ್ ಏನ್ ಹೇಳ್ತದೆ ಬಟ್ ಎ ಡಿಸ್ಗೈಸ್ ಲೋನ್ ಅಗ್ರೀಮೆಂಟ್ ಅಂಡರ್ ದ ಲೇಬಲ್ ಆಫ್ ಹೈ ಪರ್ಚೇಸ್ ಕೆನ್ ಬಿ ಟ್ರೀಟೆಡ್ ಆಸ್ ಮನಿ ಲೆಂಡಿಂಗ್ ಅಂಡರ್ ದ ಕರ್ನಾಟಕ ಮನಿ ಲೆಂಡರ್ಸ್ ಆಕ್ಟ್ ಅಂದ್ರೆ ಹೈ ಪರ್ಚೇಸ್ ಮುಖವಾಡ ಹಾಕೊಂಡು ನೀವು ಲೋನ್ ಅಗ್ರಿಮೆಂಟ್ ಹಾಕೊಂಡ್ರೆ ಇದು ಮನಿ ಲೆಂಡಿಂಗ್ ಆಕ್ಟ್ ಅಲ್ಲಿ ಬರ್ತದೆ ಹೈರ್ ಪರ್ಚೇಸ್ ಇಸ್ ಎ ಪ್ರೋಸೆಸ್ ನಾಟ್ ಎ ಸಬ್ಸ್ಟೆನ್ಸ್ ಅದರಲ್ಲಿ ಏನಿರ್ತದೆ ಕಂಟೆಂಟ್ ಅನ್ನೋದು ನೋಡಬೇಕು ನಾವು ರೆಂಟ್ ಅಗ್ರಿಮೆಂಟ್ ಲೀಸ್ ಅಗ್ರಿಮೆಂಟ್ ಇರ್ತಾರೆ ಅದು ಆ ಪ್ರಕಾರ ಇರ್ತದೆ ಅಗ್ರಿಮೆಂಟ್ ಹೈರ್ ಪರ್ಚೇಸ್ ಅಗ್ರಿಮೆಂಟ್ ಅದು ಅದನ್ನ ನೀವು ಮಿಸ್ಯೂಸ್ ಮಾಡಿಕೊಂಡು ನಾವು ಮನಿ ಲೆಂಡಿಂಗ್ ಅಂತ ಕೊಡ್ತೀವಿ ಅಂತ ಹೇಳ್ಬಾರ್ದು ಈ ಸಬ್ ಫೈನಾನ್ಸಿಯರ್ಸ್ ಅಂತ ಹೇಳಿದೆ ರಿಜಿಸ್ಟರ್ ಎನ್ ಬಿ ಎಫ್ ಸರ್ ಅವ್ರದ್ದು ದಬ್ಬಾಳಿಕೆ ಜಾಸ್ತಿ ಆಗೋಗಿದೆ ಅವರೇ ಎಂಜಿ ದಂಧೆ ನಡೆಸಿದ್ದಾರೆ ಅವ್ರಿಗೆ ರೀಕವರ್ ಮಾಡೋಕೆ ಪವರ್ಸ್ ಇಲ್ಲ ಐ ಮೀನ್ ಅವ್ರ ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಳ್ಳೋಕ್ ಪವರ್ ಇಲ್ಲ ಅವ್ರ ಅಕೌಂಟ್ ಇಂದ ಅವ್ರ ಬೇರೆಯವ್ರಿಗೆ ಅಕೌಂಟ್ ಹಾಕಬೇಕು ದುಡ್ಡು ಪವರ್ಸ್ ಇಲ್ಲ ಇದೆ ಈಗ ಯಾವ್ದೋ ಒಂದು ಕರ್ನಾಟಕ ಫೈನಾನ್ಸ್ ಅಂತ ಇದೆ ಆತ ಸಬ್ ಫೈನಾನ್ಸ್ ಇಲ್ಲ ನಾವು ಅವರಿಗೆಲ್ಲ ನಾವು ನಾವು ಲೀಗಲ್ ನೋಟೀಸಸ್ ಇಶ್ಯೂ ಮಾಡ್ತಾ ಇದೀವಿ ನಾವು ಆರ್ ಬಿ ಐದ್ರ ಬಗ್ಗೆ ಬರೀತೀವಿ ಸರ್ಕಾರಕ್ಕೆ ನಾನು ಹೇಳೋದು ಟಾಟಾ ಎ ತ್ರೀ ವೀಲರ್ ಆಟೋ ಪ್ಯಾಸೆಂಜರ್ ಆಟೋ ಓಡಿಸ್ಕೊಂಡವನಿಗೆ ಇವರು ಈ ರೀತಿ ಗೌನ್ ಕೊಟ್ಟು ದಬ್ಬಾಳಿಕೆ ಮಾಡ್ತಿದ್ದಾರಲ್ಲ ಇದ್ರ ಬಗ್ಗೆ ಸರ್ಕಾರ ಎಲ್ಲಿ ಕಾಳಜಿ ತೋರಿಸ್ತಾ ಇದೆ ಆಫೀಸರ್ಸ್ ಇವ್ರ ವಿರುದ್ಧ ಏನು ಆಕ್ಷನ್ ತಗೋತಾವ್ರೆ ಈ ವೈಟ್ ಕಾಲರ್ ದಂಧೆಗೆ ಈ ಆಫೀಸರ್ಸ್ ಎಲ್ಲ ಸಾಕು ಇದೇ ಪೊಲೀಸ್ ಅವರು ಒಂದು ಯಾರಾದ್ರೂ ಮೊಬೈಲ್ ಕಳ್ಳ ಸಿಕ್ಬಿಟ್ರೆ ಹಿಡಿದ್ಬಿಟ್ಟು ಫೋಟೋ ಫೋಟೋಶೂಟ್ ಎಲ್ಲ ಮಾಡಿಬಿಟ್ಟು ಈ ಈ ಕೋಟಿಗಟ್ಟಲೆ ಗಿಟ್ಲೆ ನಡೀತದ ಒಂದೊಂದು ಫೈನಾನ್ಸಿಯರ್ ನಮ್ಮ ಚಿಂತಾಮಣಿಯಲ್ಲಿ ನೂರಾರು ಗಾಡಿಗಳು ಕೊಟ್ಟಿದ್ದಾರೆ ಅವ್ರಿಗೆ ಒಂದ್ ಲೈಸೆನ್ಸ್ ಇಲ್ಲ ಒಂದು ಕಿರಾಣ ದುಕಾನ ಒಂದು ಲೈಸೆನ್ಸ್ ಅಂದ್ರೆ ಕಿರಾಣ ಓಪನ್ ಮಾಡೋಕ್ಕಾಗಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ ಸಣ್ಣ ಒಂದು ಪ್ರಾವಿಜನ್ ಸ್ಟೋರ್ ಓಪನ್ ಮಾಡಕ್ ರೀ ಇವ್ರಿಗೆ ಒಂದು ಲೈಸೆನ್ಸ್ ಇಲ್ಲ ಇವ್ರು ರಿಕವರ್ ಮಾಡಿದ್ದೆ ರಿಕವರಿ ಬಗ್ಗೆ ಸುಮಾರು ಜಜ್ಮೆಂಟ್ಸ್ ಇದೆ ಇದೇ ಪ್ರೊಸೀಜರ್ ರಿಕವರ್ ಮಾಡಬೇಕು ಬ್ಯಾಂಕ್ಸ್ ಎಲ್ಲ ಗೊತ್ತಲ್ಲ ನಿನ್ ರಿಕವರ್ ರೀಕರ್ ಮಾಡ್ತಾವಂತ ಆ ರಿಯಾಕ್ಟ್ ಅಪ್ಲೈ ಮಾಡಿದ ರೀತಿ ರಿಕವರ್ ಮಾಡಬೇಕು ಅಂತಾನೆ ಸುಪ್ರೀಂ ಕೋರ್ಟ್ ಹೇಳಿದೆ ನೋಡಿ ಈ ಮೂರು ಜಡ್ಜ್ಮೆಂಟ್ ಹೇಳ್ತೀನಿ ಸುಂದರಂ ಫೈನಾನ್ಸ್ ವರ್ಸಸ್ ಸ್ಟೇಟ್ ಆಫ್ ಕೇರಳ ಕೆ ಜೋಹರ್ ಆಂಡ್ ಕಂಪನಿ ಚರಣ್ஜித் ಸಿಂಗ್ ಛಡ್ಡ ವರ್ಸಸ್ ಸುದೀರ್ ಮೆಹ್ತಾ ಮೆಹರ ಶામ್ಬೋ ವಿಠಲ್ ಕೋಆಪರೇಟಿವ್ ಬ್ಯಾಂಕ್ ವರ್ಸಸ್ ಕರ್ನಾಟಕ ಸ್ಟೇಟ್ ಇದೆ ಇದೆಲ್ಲ ಆ your विरुद्ध ಇರುವ ಜಡ್ಜ್ಮೆಂಟ್ಸ್ ಈ ಜಜ್ಮೆಂಟ್ಸ್ ಯಾವ್ದು ರಿವೈಸ್ ಆಗಿಲ್ಲ ಈ ಜಜ್ಮೆಂಟ್ಸ್ ಯಾವ್ದು ಇನ್ನೊಂದ್ ಇನ್ನೊಂದು ಜಜ್ಮೆಂಟ್ ಅಲ್ಲಿ ಸುಪ್ರೀಂ ಕೋರ್ಟ್ ನೇರವಾಗಿ ಹೇಳ್ತದೆ ಅಗ್ರಿಮೆಂಟ್ ನಾಟ್ ದ ಪ್ರೋಸೆಸ್ ಆಫ್ ದ ಅಗ್ರಿಮೆಂಟ್ ಅಂತ ಅಗ್ರಿಮೆಂಟ್ ಅಲ್ಲಿ ಕಂಟೆಂಟ್ ಏನಿದೆ ಅಸಲ್ ಓನರ್ ಯಾರು ಮೊದಲೇ ಇವ್ ಓನರ್ ಇದನು ಇಲ್ಲ ನಿನ್ನ ಹತ್ರ ತಗೊಂಡಿದ್ದಾನ ನಿನ್ ಹತ್ರ ತಗೊಂಡ್ರೆ ಗಾಡಿ ಅವಾಗ ನೀನು ಹೈ ಪರ್ಚೇಸ್ ಆಗಿ ನಾನೇ ಮೊದಲೇ ಓನರ್ ಇರ್ತೀನಿ ಇವ್ ನಂಗೆಲ್ಲೂ ಗಾಡಿ ಕೊಡಲ್ಲ ನನಗೆ ಬರೀ ದುಡ್ಡು ಮಾತ್ರ ಕೊಡ್ತವ್ರೆ ಅದಾದ್ರೆ ಏನು ಬಡ್ಡಿಗೆ ಕರೆಕ್ಟಾ ಇದನ್ನ ಅರ್ಥ ಮಾಡ್ಕೋಬೇಕು ಇದನ್ನ ನಮ್ಮ ಸ್ಟೇಟ್ ಅಥಾರಿಟೀಸ್ ಮಿಸ್ಯೂಸ್ ಮಾಡ್ಕೋಬಾರ್ದು ಮತ್ತೆ ಆತ ಬಾಲ್ ಅಂತ ಹೇಳಿದೆ ಅವ್ರ ವಿರುದ್ಧ ನಾವು ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಮೂವ್ ಮಾಡ್ತಾ ಇದ್ವಿ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶಗಳ ವಿರುದ್ಧ ಈ ಅಡಿಷನಲ್ ರಿಜಿಸ್ಟ್ರಾರ್ ಆವಾಗ ಲೀಗಲ್ ಸೆಲ್ ಇದ್ದ ಇದ್ದಾರೆ ಜೆ ಆರ್ ಅಲ್ಲಿ ಆತ ಇವ್ರಿಗೆ ರೈಟಿಂಗ್ ಲೆಟ್ರ್ ಕೊಟ್ಟಿರೋದು ಆ ಲೆಟರ್ ಸಮೇತ ನಾಲ್ಕು ಪಡ್ಕೊಂಡಿದ್ದೀನಿ ಪಡ್ಕೊಂಡಿದ್ರು ಇವರಿಗೆ ಯಾರು ಅವನು ಯಾರು ಈ ಪಿ ಜಿ ಕಾನ್ಸ್ಟಿಟ್ಯೂಷನ್ ಬಾಡಿ ಐ ಮೀನ್ ಕಾನ್ಸ್ಟಿಟೇಷನ್ ಕೋರ್ಟ್ ಅವನು ಅವನು ಕಾನ್ಸ್ಟಿಟೇಷನ್ ಕೋರ್ಟ್ ಬಿಡುತ್ತ ಹೋಗಿ ಅವನು ಇವರೆಲ್ಲ ವ್ಯವಸ್ಥೆ ಮಾಡಿಕೊಡೋಕ್ಕೆ ಇಂಥ ಆಫೀಸರ್ಸ್ ಏನು ಬದ್ದು ಕೊಟ್ಟಿದಾರಲ್ಲ ಅಂದ್ರ ಮೇಲೆ ಇವ್ರಿಗೆ ಏನು ದಂಧ ನಡೆಸಿದಾರಲ್ಲ ಇದರಿಂದ ಸಮಾಜದಲ್ಲಿ ಗಲಾಟೆಗಳು ಗೊಂದಳಗಳು ಇಂದ ಅಡ್ಡ ಫೈನಾನ್ಸ್ ಗಳಿಗೆ ದಾರಿ ಮಾಡಿಕೊಟ್ಟು ನಿಂದ ಆಫೀಸರ್ಸ್ ವಿರುದ್ಧ ನಾವು ಕಂಟೆಂಟ್ ಮೂವ್ ಮಾಡ್ತಾ ಇದ್ದೀವಿ ಜಜ್ಮೆಂಟ್ ವಿರುದ್ಧ ಕೊಟ್ಟಿದ್ದಾರೆ ಒಂದು ಲೈಸೆನ್ಸ್ ಇಲ್ದಿರೋ ದಂಧೆ ಮಾಡ್ತಿದ್ದಾರೆ ನಮ್ಮ ಪೊಲೀಸ್ ಇಲಾಖೆ ನಮ್ಮ ಸಹಕಾರ ಇಲಾಖೆ ಇವರೆಲ್ಲ ಎಚ್ಚೆತ್ಕೊಂಡು ನಿಮ್ಗೆ ಬೇಕಾದ ಡೀಟೇಲ್ಸ್ ಕೊಡ್ತೀವಿ ಈಗ ನಾವು ಎಲ್ರಿಗೂ ಪತ್ರ ಬರೀತೀವಿ ನಾವು ಕನ್ಸ್ಯೂಮರ್ ಕೋರ್ಟ್ಸ್ ಇಂಡಿವಿಜುವಲ್ ಕನ್ಸ್ಯೂಮರ್ ಕೋರ್ಟ್ಸ್ ನಾವು ಯಾರಾದರೂ ನಮ್ಮ ಹತ್ರ ಬಂದಿದ್ದಾರೆ ಮೂರ್ನಾಲ್ಕು ಜನ ಅವ್ರು ತಕೊಂಡು ಕನ್ಸ್ಯೂಮರ್ ಕೋರ್ಟ್ ನಾವು ದಾಖಲೆ ಮಾಡಿ ಫ್ರೀ ಆಫ್ ಕಾಸ್ಟ್ ನಾವು ಮಾಡ್ಕೊಡ್ತೀವಿ ಯಾಕಂದ್ರೆ ಇವೆಲ್ಲ ನಿಲ್ ನಿಲ್ಬೇಕು ಸಮಾಜದಲ್ಲಿ ಇದು ಸಮಾಜಕ್ಕೆ ಒಳ್ಳೆ ಬೆಳವಣಿಗೆ ಅಲ್ಲ ಇವರು ಇದೆಲ್ಲ ನಲವತ್ತು ಸಾವಿರ ಕೋಟಿ ಮಿನಿಟ್ ಸ್ಟೇಟ್ಮೆಂಟ್ ಪ್ರಕಾರ ಬ್ಲಾಕ್ ಮನಿ ಕರ್ನಾಟಕದಲ್ಲಿ ಇಂಥವು ಈ ಪ್ರೈವೇಟ್ ಫೈನಾನ್ಸ್ ಓಡಾಡ್ತಾ ಇದ್ರೆ ಸರ್ಕಾರ ಏನು ಮಾಡ್ತಾ ಇದೆ ಏನ್ ನೀವು ಸರ್ಕಾರ ಕ್ರಮ ತಗೋಬೇಕಲ್ಲ ಇವ್ರ ವಿರುದ್ಧ ಇವತ್ಗೊಂದು ಕ್ರಮ ತಗೊಂಡಿಲ್ಲ ಇವ್ರ ವಿರುದ್ಧ ನಾವು ಸರ್ಕಾರಕ್ಕೆ ಬರೀತಾ ಇದೀವಿ ಸಹಕಾರ ಸಹಕಾರ ಇಲಾಖೆಗೆ ಬರೀತಾ ಇದೀವಿ ಆರ್ ಬಿ ಐ ಗು ಇದೀವಿ ಏನೋ ಕೆಲವೊಂದು ಕನ್ಸ್ಯೂಮರ್ ಕೋರ್ಟ್ ಕೇಸು ಫೈಲ್ ಮಾಡ್ತಾ ಮೂರ್ ನಾಲ್ಕು ಜನ ಮಂದಿರವ್ರು ಬಂದಿದ್ದಾರೆ ಮುಂದೆ ಆರ್ ಬಿ ಐ ಸಹಕಾರ ಇಲಾಖೆ ರೆಸ್ಪಾನ್ಸ್ ನೋಡ್ಕೊಂಡು ನಾವು ಹೈಕೋರ್ಟ್ ಹೋಗಿ ಅದು ಇವ್ರ ವಿರುದ್ಧ ಒಂದು ನಿಟ್ಟುಕಟ್ಟ ಕ್ರಮ ನಾವು ಜನಸಿ ಜರಿಸ್ತೀವಿ ನಾವು ಸರ್ಕಾರಕ್ಕೂ ಇವ್ರ ವಿರುದ್ಧ ಕ್ರಮ ಜರುಸಕ್ಕೆ ನಾವು ಮನವಿ ಮಾಡ್ತೀವಿ ಪ್ರೊವಿಷನ್ಸ್ ಒಂದು ಕಾನೂನು ಪ್ರಕ್ರಿಯೆ ಬಂದಾಗ ಇವರೇನು ಹೇಳ್ತಾರೆ ನಾವು ಹೈರ್ ಪರ್ಚೇಸ್ ಆಕ್ಟರ್ ಅಲ್ಲಿ ಬರ್ತೀವಿ ಹೈರ್ ಪರ್ಚೇಸ್ ಆಕ್ಟ್ ಗೆ ಯಾವ್ದು ಗವರ್ನಿಂಗ್ ಬಾಡಿ ಇಲ್ಲ ಅದನ್ನ ನೋಡೋದು ಅದು ಯಾರ್ ಕಂಟ್ರೋಲ್ ಮಾಡೋದು ಇಲ್ಲ ಈಗ ರೆಂಟ್ ಅಗ್ರಿಮೆಂಟ್ ಮಾಡಿದ್ರೆ ಅದಕ್ಕೆ ಒಂದು ಇದಿರ್ತದೆ ಇಲಾಖೆ ರೆಂಟ್ ಅಗ್ರಿಮೆಂಟ್ ಗೆ ಸಪರೇಟ್ ಇಲಾಖೆ ಇದೆಯಾ ಕರೆಕ್ಟಾ ಹೈರ್ ಪರ್ಚೇಸ್ ಇಸ್ ಕೈಂಡ್ ಆಫ್ ಅಗ್ರಿಮೆಂಟ್ ಅದಕ್ಕೆ ಸೆಪರೇಟ್ ಇಲಾಖೆ ಇಲ್ಲ ಸೊ ನಾವು ಹೈರ್ ಪರ್ಚೇಸ್ ಅಲ್ಲಿ ಬರ್ತೀವಿ ಅಂತ ಹೇಳ್ಬಿಟ್ಟು ಇವರು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಕನ್ಫ್ಯೂಸ್ ಮಾಡಿಸ್ತೀವಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಲ್ಲ ಸುಪ್ರೀಂ ಕೋರ್ಟ್ ಗಿಂತ ದೊಡ್ಡದು ಸುಪ್ರೀಂ ಕೋರ್ಟ್ ಅಲ್ಲಿ ಸುಮಾರು ಮೂರು ಜಜ್ಮೆಂಟ್ಸ್ ಆಗಿದೆ ಮತ್ತೆ ಆ ಜಜ್ಮೆಂಟ್ ಬೈಸ್ ಆಗಿನಿಂದ ಏನ್ ಹೇಳ್ತದೆ ಸುಪ್ರೀಂ ಕೋರ್ಟ್ ನೀವು ಇದ್ದು ಹೈಪರ್ಚೇಸ್ ಅಗ್ರಿಮೆಂಟ್ ಅಲ್ಲಿ ಸಬ್ಸ್ಟೆನ್ಸ್ ನೋಡಿ ಹೈಪರ್ಚೇಸ್ ಅಲ್ಲಿ ಕೊಡಬಹುದು ಬಟ್ ಸಬ್ಸ್ಟೆನ್ಸ್ ಓನರ್ ಯಾರು ಇವ್ರು ಅದನ್ನ ಮುಕ್ಕೋಡ ಹಾಕೊಂಡು ಎಲ್ಲಾನು ಫೈನಾನ್ಸ್ ಆ ಬರೀ ಬಡ್ಡಿ ದಂಧೆ ಮಾಡ್ತಿದಾರ ಇದನ್ನ ಅಧಿಕಾರಿಗಳು ನೋಡಕ್ ಪವರ್ ಇದೆ ಅದು ಕಣ್ಣು ಬಂದಾಗ ಏನು ಮಾಡಬೇಕು ಅಧಿಕಾರಿಗಳು ಏನು ಮಾಡ್ತಾರೆ ಆ ಜಜ್ಮೆಂಟ್ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳೋ ಅಧಿಕಾರಿ ಅಧಿಕಾರಿ ಅಲ್ಲ ತಿಳ್ಕೊಬೇಕಲ್ಲ ಅಧಿಕಾರಿ ಈ ಆ ಮನಿ ಲೆಂಡಿಂಗ್ ಅಲ್ಲಿ ಏನೇನ್ ಜಜ್ಮೆಂಟ್ಸ್ ಆಗಿದೆ ಎಲ್ಲ ಅವ್ರ ನಾಲೆಜ್ ಇರ್ಬೇಕಲ್ಲ ನಾಲೆಜ್ ಇಟ್ಕೊಂಡು ಅವರೇ ಒಂದು ಒಂದು ಕನ್ಕ್ಲೂಸಿವ್ ಸ್ಟೇಟ್ಮೆಂಟ್ ಬರ್ಬೇಕಲ್ಲ ನಾನು ಕೊಡ್ತಾ ಇದ್ದೀನಿ ಕನ್ಕ್ಲೂಸಿವ್ ಸ್ಟೇಟ್ಮೆಂಟ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೇ ರಿವೈಸ್ ಆಗಿಲ್ಲ ಈ ವಿರುದ್ಧ ಕ್ರಮ ಜರ್ಸಕ್ಕೆ ಅಲ್ಟಿಮೇಟ್ ಪವರ್ಸ್ ಇದೆ ಅಲ್ಟಿಮೇಟ್ ಪವರ್ ಇದೆ ದೇ ಕ್ಯಾನ್ ಗೋ ಆಫ್ಟರ್ ದೇಮ್

ಹೋಗ್ಲಿ ಮೆಟ್ಸ್ಗೆ ಅವರು ಸರ್ಕಾರದಲ್ಲಿ ಈ ಅಮಾಯಕಂದು ಯಾರು ಕೇಳ್ತಾರೆ ಈಗ ಪ್ರೈವೇಟ್ ಫೈನಾನ್ಸ್ ಇರತ್ರ ಏನು ಹೇಳ್ತಾರೆ ಮಜಲ್ ಪವರ್ ಇದೆ ಮನಿ ಪವರ್ ಇದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಪೊಲಿಟಿಕಲ್ ಪವರ್ ಇದೆ ಇವನು ಯಾರು ಟಾಟಾ ಎಸ್ ಫೈನಾನ್ಸ್ ಆಫ್ ತಗೊಂಡ್ರೆ ಏನಿದೆ ಏನು ಇರ್ತದೆ ಸಾಯಂಕಾಲ ದುಡ್ಕೊಂಡ್ ಬರೆ ತಗೊಂಡೋಗ ಬಿಟ್ಟು ಏನಿರಲ್ಲ ಇವ್ರು ಕಡಿಮಾಣ ಆಗಬೇಕು ಇವರು ಇಲ್ಲಿಗಲ್ ಆಗಿ ಇಷ್ಟಿಷ್ಟು ದಂಧೆ ನಡೆಸಿದ್ದಾರೆ ಇವರಿಗೆ ಸರ್ಕಾರ ಕಡಿವಾಣ ಹಾಕ್ಬೇಕು ನಾನು ಇದ್ರ ಬಗ್ಗೆ ಈಗ ಯಾರಾದರೂ ಸರ್ಕಾರ ಬಂದ್ರಿ ಮುಂದೆ ಬಂದ್ರೆ ಅವ್ರಿಗೂ ನಾವು ಪ್ರಸ್ತಾಪ ಮಾಡ್ತೀವಿ ಮುಕ್ಕೋಳ ಹಾಕೊಂಡು ನೀವ್ ಕೆಲಸ ಮಾಡಬೇಕು ಬಡ್ಡಿ ದಂಧೆ ಮಾಡ್ತಾ ಇದ್ರೆ ನಮ್ಮ ಹತ್ರ ಮನಿ ಲಂಡಿಂಗ್ ಹಾಕ್ತಾರೆ ಲೈಸೆನ್ಸ್ ತಗೊಂಡೇ ಮಾಡಬೇಕು ಅಂತಿದೆ ಒಂದು ಲೈಸೆನ್ಸ್ ತಗೊಂಡಿಲ್ಲ ರೀ ಒಂದು ಲೈಸೆನ್ಸ್ ತಗೊಂಡಿಲ್ಲ ಸುಮಾರು ಜನ ಹಂಗೆ ಇದ್ದಾರೆ ಅವ್ರ ವಿರುದ್ಧ ನಾವು ಕೋರ್ಟ್ ಹೈಕೋರ್ಟ್ ಅವ್ರಿಗು ನಮ್ಮ ತಾಕತ್ತು